ಅಮ್ಮ, ನಿರ್ಮಾಣ ಸಂಸ್ಥೆ ಅಂತ ಹೇಳಿ ಬಂದಾಗ ಎಲ್ಲರೂ ಕೇಳೋದು ನಿಮ್ದೊಂದು ನಿರ್ಮಾಣ ಸಂಸ್ಥೆ ಮತ್ತೆ ಯಶ್ ಅವ್ರದ್ದೊಂದು ಅಂತ, ಯಾಕೆ ಒಂದೇ ಇದ್ರಲ್ಲಿ ಅಂತ?
ಹಂಗೆ ಇರ್ಬೇಕಮ್ಮ. ಯಾಕೆ ಅಂತ ಕೇಳು, ನೀನ್ ಮದ್ವೆ ಆಗಿದ್ಯಾ?
ಇಲ್ಲ.
ಹಾ, ಮದ್ವೆ ಆದ್ಮೇಲೆ ಗೊತ್ತಾಗುತ್ತೆ ಕಷ್ಟ ಏನು ಅಂತ. ಯಜಮಾನ್ರ ಹತ್ರ ಎಲ್ಲದಕ್ಕೂ ದುಡ್ಡು ಕೇಳು, ಅವಾಗ ಹೇಳ್ತಾರೆ ಎಷ್ಟ್ ಕೊಡ್ಬೇಕು ನಿನ್ಗೆ ಅಂತಾರೆ, ಎಷ್ಟ್ ಸರಿ ಕೊಡ್ಲಿ ಅಂತಾರೆ.
ಹ್ಮ್. ಹ್ಮ್.
ಅವಾಗ ನೀನು ದುಡಿಬೇಕು, ನೀನ್ ದುಡಿದು ನಿಂದೇ ಆದ ವ್ಯವಹಾರ ಇಟ್ಕೋಬೇಕು.
ಹ್ಮ್.
ಇವಾಗೆಲ್ಲ ಹಂಗೇನೆ.
ಹ್ಮ್.
ಅವಾಗ ನಮ್ ಕಾಲದಲ್ಲಿ ಏನು ಇರ್ಲಿಲ್ಲ. ಇವತ್ತೊಂದ್ ಕ್ರೀಮ್ ಒಂದ್ ಸಾವಿರ ರೂಪಾಯಿ ಇದೆ, ನಿಮ್ ಯಜಮಾನ್ರ ಕೊಡ್ಸಲ್ಲ ನಿಂಗೆ, ಅರ್ಥ ಆಯ್ತಾ?
ಹ್ಮ್. ಹ್ಮ್.
ನೀನೇ ದುಡ್ಡು ತಗೋಬೇಕು. ಅದಕ್ಕೆ ಎಲ್ಲ ಕಲ್ತ್ಕೋಬೇಕು ಹೆಣ್ಮಕ್ಳು. ಬ್ಯಾಂಕ್ ವ್ಯವಹಾರ, I T ಎಷ್ಟೆಲ್ಲ ನಾನೇ ಮಾಡಿದ್ದು ವ್ಯವಹಾರ, I T ಎಲ್ಲ ಎಲ್ಲಿವರೆಗೆ.
hmm. ಹ್ಮ್.
ನಮ್ದೊಂದ್ಸರಿ I T raid ಆಯ್ತಲ್ಲ ಅಲ್ಲಿವರೆಗೆ. ಆಮೇಲೆ ಯಶ್ಗೆ ಬೇರೆ ಮಾಡ್ಬಿಟ್ಟೆ.
ಹ್ಮ್.
ಅಂದ್ರೆ ತುಂಬಾ ಬೆಳೆದ್ಬಿಟ್ಟ ಅದ್ರದ್ದು. ನಾನ್ ಮ್ಯಾನ್ಲು ಮ್ಯಾನೇಜರ್ ಗಿನೇಜರ್ ಆಮೇಲೆ ಇಟ್ಕೊಂಡ್ವಿ, ಅಲ್ಲಿವರೆಗೂ ನಾವೇ ಹ್ಯಾಂಡ್ಲ್ ಮಾಡ್ತಾ ಇದ್ವಿ.
ಹ್ಮ್. ಹ್ಮ್. ಹ್ಮ್.
ಹಂಗೆ ನಾವು ನಮ್ದೇ ಆದ ವ್ಯವಹಾರನ ನೀಟಾಗಿ ಇಟ್ಕೊಂಡಿದೀವಿ. ಏನೇ ತಗೋಬೇಕಾದ್ರೂ ಎಷ್ಟು ಅಕೌಂಟ್ಗೆ ಹಾಕ್ಬೇಕಾದ್ರೂ ಟ್ಯಾಕ್ಸ್ ಕಟ್ಟಿ ನನಗ್ ಹಾಕ್ತಾನೆ.
ಹ್ಮ್. ಹ್ಮ್. ಹ್ಮ್.
ಆತರ ನಾವ್ ವ್ಯವಹಾರ ಕ್ಲಿಯರ್ ಆಗಿ ಇಟ್ಕೊಂಡಿರೋದ್ರಿಂದ, ಅಂದ್ರೆ ನಾವೇನ್ ಗೊತ್ತಮ್ಮ, ಎಷ್ಟದ್ರಲ್ಲಿ ಹೋಗಿ ನಾನು ಎಷ್ಟು ಎಲ್ಲ ಮಿಂಗಲ್ ಮಾಡಕ್ಕಾಗಲ್ಲ.
ಹ್ಮ್. ಹ್ಮ್.
ಅವನು ಇಷ್ಟಕ್ಕೆಲ್ಲ ಚಿಕ್ಕದಕ್ ಇದು ಅವನ್ ಲೆಕ್ಕದಲ್ಲಿ ಚಿಕ್ಕದು, ನನಗಿದು ದೊಡ್ಡದು, ಅರ್ಥ ಆಯ್ತಾ?
ಹ್ಮ್. ಹ್ಮ್.
ಅವಂದು ನಮ್ದು ಮಿಂಗಲ್ ಬೇಡ ಅಂತ.
ಹ್ಮ್.
ಮಿಂಗಲ್ ಮಾಡ್ಕೊಂಡು ಅವನ್ಗ ಅವನು ಅವನ ಅವ್ನ್ ಸುತ್ತ ಇರೋರು ಅವ್ನ್ ಏನ್ ಮೇಂಟೈನ್ ಮಾಡ್ತಾನೋ ನಂಗದ್ ಬೇಡ. ನಾನ್ ನೀಟಾಗಿ ಮೇಂಟೈನ್ ಮಾಡೋದು.
ಹ್ಮ್. ಹ್ಮ್.
ನನ್ಗೆ ಆಡಿಟಿಂಗ್ ಆಗ್ಲಿ, ಲೆಕ್ಕ ಆಗ್ಲಿ, ಬ್ಯಾಂಕ್ದಾಗ್ಲಿ ನಾನ್ ಕ್ಲಿಯರ್ ಆಗಿ ನಾನೇ ಮಾಡೋದು.
ಹ್ಮ್.
ಯಾವ ಮ್ಯಾನೇಜರ್ಗೂ ಕೊಡಲ್ಲ, ನಾನೇ ಹೋಗೋದು, ನಾನೇ ಮಾಡೋದು, ನಾನೇ ಎಲ್ಲ ಮಾಡೋದು, ಗೊತ್ತಾಯ್ತಾ?
ಹ್ಮ್.
ಆ ತರನೇ ನಾನು ಇಲ್ಲಿವರೆಗೂ ಮಾಡ್ಕೊ ಬಂದಿದ್ದೀನಿ.
ಹ್ಮ್.
ಹಂಗಾಗಿ ನಂಗೆ ಕಷ್ಟ ಆಗಿಲ್ಲ.
ಹ್ಮ್.